ಒಂದು ಜಿಲ್ಲೆಗೆ ಒಂದು ವಸತಿ ಶಾಲೆ ಕಾರ್ಮಿಕರ ಇಲಾಖೆಯಿಂದ ಅನ್ನುವ ವಿಚಾರ ನಮ್ಮ ಈ ಹಿಂದಿನ ಬಜೆಟಿನಲ್ಲಿ, ಕಳೆದ ವರ್ಷದಲ್ಲಿ ಆಗಿರುವಂಥ ಬಜೆಟಿನಲ್ಲಿ ಸರಕಾರ ಅನೌನ್ಸ್ ಮಾಡಿತ್ತು. ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದ್ದಾರೆ. ಅವರವರ ತಾಲೂಕುಗಳಿಗೆ, ಅವರವರ ತಾಲೂಕಿನಲ್ಲಿ ಈ ಸುಮಾರು ಅರುವತ್ತು ಎಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಈ ಶಾಲೆಗಳ ಕಟ್ಟಡ ನಿರ್ವಹಣೆ ಎಲ್ಲ ನಡೀತದೆ. ಬರೀ ಶಾಲೆ ಕಟ್ಟಿದರೆ ಮಾತ್ರ ಆಗುವುದಿಲ್ಲ, ಅದಕ್ಕೆ ಟೀಚರ್ಗಳು ಬೇಕು, ಅದಕ್ಕೆ ವ್ಯವಸ್ಥೆಗಳು ಬೇಕು, ಅದಕ್ಕೆ ಬಸ್ಸುಗಳು ಬೇಕು, ಎಲ್ಲ ವ್ಯವಸ್ಥೆಗಳು ಬೇಕಾಗ್ತದೆ. ಕಾರ್ಮಿಕರ ಇಲಾಖೆಯಿಂದ ಪ್ರತಿ ಜಿಲ್ಲೆಗೆ ಒಂದು ಆಗಿರುವಂಥದ್ದು. ಎಲ್ಲ ಕಡೆ ಎಲ್ಲ ತಾ ಶಾಸಕರಿಗೂ ಕೂಡ ಆಸಕ್ತಿ ಇತ್ತು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಬೇಕು ಅಂತ. ನಾವು ಅತ್ಯಂತ ಆಸಕ್ತಿ ವಹಿಸಿಕೊಂಡು ಅದಕ್ಕೆ ಏನು ಕ್ರೈಟೀರಿಯಾ ಇದೆ, ಒಂದು ವಸತಿ ಶಾಲೆ ಬರ ಶಾಲೆ ಬರಬೇಕಿದ್ರೆ ಅದಕ್ಕೊಂದು ಅಷ್ಟು ಕ್ರೈಟೀರಿಯಾಗಳಿದೆ. ಅದಕ್ಕೆ ಮಿನಿಮಮ್ ಏಳು ಎಕರೆ ಜಾಗ ಕೊಡಬೇಕು, ಆನಂತರ ವ್ಯವಸ್ಥಿತವಾದ ರಸ್ತೆ ಇರಬೇಕು, ಅದು ನಗರಸಭಾ ಬ ವ್ಯಾಪ್ತಿಯಿಂದ ಅದಕ್ಕೆ ಹತ್ತಿರ ಇರಬೇಕು, ಇಂತೆಲ್ಲ ಒಂದಷ್ಟು ಕ್ರೈಟೀರಿಯಾಗಳಿದೆ. ನಮಗೆ ಗೊತ್ತಾದ ಕೂಡಲೇ ನಾವು ಅದನ್ನು ಫಾಲೋಅಪ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಅದಕ್ಕೆ ಬೇಕಾಗುವಂಥ ಏಳು ಎಕರೆ ಜಾಗವನ್ನು ಕೊಟ್ಟಿವಿ, ಸಚಿವರ ಹತ್ರ ಮಾತಾಡುವಂಥ ಕೆಲಸವನ್ನು ಮಾಡಿದ್ವಿ. ಕಾರ್ಮಿಕರ ಸಂಖ್ಯೆ ಎಲ್ಲಿ ಹೆಚ್ಚು ಇದೆ ಅನ್ನೋದನ್ನು ಕೂಡ ನೋಡಿದ್ದಾರೆ. ಪುತ್ತೂರು ಈ ಭಾಗದಲ್ಲಿ ಹೆಚ್ಚಿನ ಕಾರ್ಮಿಕರ ಸಂಖ್ಯೆ ಇದೆ, ನಮ್ಮ ಕಡಬದಲ್ಲಿ ಇದೆ, ನಮ್ಮ ಬೆಳ್ತಂಗಡಿಯಲ್ಲಿ ಇದೆ, ನಮ್ಮ ಸುಳ್ಯದಲ್ಲಿದೆ. ಇಲ್ಲಿ ಕಾರ್ಮಿಕರ ವಸತಿ ಶಾಲೆಯನ್ನು ಮಾಡಿದರೆ ಎಲ್ಲ ಭಾಗದ ಕಾರ್ಮಿಕರಿಗೂ ಕೂಡ ಇದು ವ್ಯವಸ್ಥಿತವಾಗಿ ಆಗ್ತದೆ. ಮತ್ತು ಅಲ್ಲಿ ಆ ಭಾಗದಲ್ಲಿ ಅವರಿಗೆ ಅದಕ್ಕೆ ಬೇಕಾಗುವಂಥ ಜಾಗವನ್ನು ಕೊಡಿಸ್ಲಿಕ್ಕೆ ಅಷ್ಟು ಕ್ಲುಪ್ತ ಸಮಯದಲ್ಲಿ ಆಗಲಿಲ್ಲ. ನಾವು ಅದಕ್ಕೆ ಕ್ರೈಟೀರಿಯಾವನ್ನು ಫುಲ್ಫಿಲ್ ಮಾಡಿದ್ವಿ. ಏನೇನು ಬೇಕು, ಯಾವುದು ಸರ್ಕಾರದ ಯೋಜನೆಗಳು ಬರಬೇಕಿದ್ರೆ ನಾವು ಹೋರಾಟ ಮಾಡಬೇಕು, ಮತ್ತು ಅದರ ಕ್ರೈಟೀರಿಯಾ ಏನಿದೆ ಅದಕ್ಕೆಲ್ಲ ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದರಲ್ಲಿ ನಾವು ಸಕ್ಸಸ್ ಆಗಿದ್ದೇವೆ. ನಮಗೆ ಕನಸಿತ್ತು ಆ ಕಾರ್ಮಿಕರ ವಸತಿ ಶಾಲೆ ಪುತ್ತೂರಿಗೆ ಬರಬೇಕು ಅಂತ, ಇವತ್ತು ಬಂದಿದೆ. ಆ ನಾವು ನಂಬಿರುವಂಥ ದೇವರ ಅನುಗ್ರಹದಿಂದ ಒಂದೊಂದು ಪುತ್ತೂರಿಗೆ ದೊಡ್ಡ ದೊಡ್ಡ ಯೋಜನೆಗಳು ಬರ್ತಾ ಇದೆ, ಇದು ಕೂಡ ಬಂದಿದೆ. ಇವತ್ತು ಕಾರ್ಮಿಕರ ಮಕ್ಕಳಿಗೂ ಕೂಡ ಕ್ವಾಲಿಟಿ ಎಜುಕೇಷನ್ ಅನ್ನು ಕೊಡುವಂಥ ಕೆಲಸಗಳು ಆಗಬೇಕು. ಇಂಗ್ಲೀಷ್ ಮಾಧ್ಯಮದಲ್ಲಿ ಈ ಶಾಲೆಗಳನ್ನು ಆರಂಭ ಮಾಡ್ತಾರೆ, ವ್ಯವಸ್ಥಿತ ರೀತಿಯಲ್ಲಿ ಆಗ್ತದೆ, ವಸತಿ ಶಾಲೆಗಳಾಗಿರ್ತದೆ. ಸುಮಾರು ಒಂದು ಸಾವಿರ ಮಕ್ಕಳಿಗೆ ಇಲ್ಲಿ ಜೋಡಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅತ್ಯಂತ ಸಂತೋಷ ಆಗಿದೆ. ನಾನು ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಕಾರ್ಮಿಕರ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಅವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಈ ಶಾಲೆ ಮುಂದಿನ ವರ್ಷಕ್ಕೆ, ಅಕಾಡೆಮಿಕ್ ಇಯರ್ಗೆ, ಮುಂದಿನ ವರ್ಷ ಆರಂಭ ಆಗುವಾಗ ಅದು ಆರಂಭ ಆಗಬೇಕಂತ ನಮ್ಮ ಕಲ್ಪನೆ ಇದೆ, ಖಂಡಿತ ಆಗ್ತದೆ. ಇವತ್ತು ಪುತ್ತೂರಿನ ಜನರಿಗೂ ಕೂಡ ಇದೊಂದು ಸಂತೋಷದ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.